ಎಲ್ಲರಿಗೂ ನಮಸ್ಕಾರ. ನಿರ್ಮಲ ವಾಣಿ ವಾಹಿನಿಯ ವೀಕ್ಷಕ ಬಾಂಧವರೆಲ್ಲರಿಗೂ ಸುಸ್ವಾಗತ. ಇಂದಿನ ಉಪಶೀರ್ಷಿಕೆ ಅಂತರ್ವೀಕ್ಷೆ. ಚಿತ್ತದನುಭವ ಭಾವ ಸಂಭಾವನೆಗಳೆಲ್ಲ ಬತ್ತವದನು ವಿಚಾರ ಯುಕ್ತಿಗಳು ಕುಟ್ಟೆ ತತ್ವ ತಂಡುಲ ತೊರಗುಮದು ವಿವೇಚಿತ ತತ್ವ ನಿತ್ಯ ಭೋಜನ ನಮಗೆ ಮಂಕುತಿಮ್ಮ ಮಂಕುತಿಮ್ಮ. ಚಿತ್ತದನುಭವ ಭಾವ ಸಂಭಾವನೆಗಳೆಲ್ಲ, ಚಿತ್ತದನುಭವ ಭಾವ ಸಂಭಾವನೆಗಳೆಲ್ಲ ಬತ್ತವು ಅದನು ವಿಚಾರಯುಕ್ತಿಗಳು ಕುಟ್ಟೆ ತತ್ವ ತಂಡುಲ ದೊರಗುಮದು ವಿವೇಚಿತ ತತ್ವ ನಿತ್ಯ ಭೋಜನ ನಮಗೆ ಮಂಕುತಿಮ್ಮ ಮಂಕುತಿಮ್ಮ. ತಂಡುಲ ಅಂದರೆ ಅಕ್ಕಿ, ಚಿತ್ತ ಅಂದರೆ ಮನಸ್ಸು, ಒಳಗಿರ್ತಕ್ಕಂತಹ ಮನಸ್ಸದು. ಮನಸ್ಸಿಗಾದ ಅನುಭವಗಳು, ಪುಟಿದೇಳುವ ಭಾವನೆ ಸಂಭಾವನೆಗಳು ಅವೆಲ್ಲವೂ ಸಹ ಭತ್ತದ ಹಾಗೆ. ಭತ್ತ ಅಂದರೆ ಎಲ್ಲರಿಗೂ ಗೊತ್ತಿದೆ. ಭತ್ತವನ್ನು ಇಡಿಯಾಗಿ ನಾವು ಬಳಸೋಕ್ಕೆ ಬರೋದಿಲ್ಲ. ಅದನ್ನೇನು ಮಾಡಬೇಕು? ಹದವಾಗಿ ಕುಟ್ಟಬೇಕು. ಕುಟ್ಟಿ ಅದರ ಮೇಲಿರೋ ಹೊಟ್ಟನ್ನೆಲ್ಲ ತೆಗೆದಾಗ ಅದರ ಒಳಗಿರತಕ್ಕಂತಹ ಬಿಳಿಯ ಅಕ್ಕಿ ಕಾಳು ನಮಗೆ ಕಾಣುತ್ತೆ. ಆ ಅಕ್ಕಿಯಿಂದ ಅನ್ನ ಮಾಡಿ ಉಂಡಾಗ ಅದು ಅಮೃತ ಸಮಾನವಾಗಿ ನಮಗೆ ತೃಪ್ತಿಯನ್ನು ಕೊಡುತ್ತೆ. ದೇಹಕ್ಕೆ ಪುಷ್ಟಿ, ಮನಸ್ಸಿಗೆ ಉಲ್ಲಾಸನ ಉಂಟು ಮಾಡುತ್ತೆ. ಅಂತೆಯೇ ನಮ್ಮ ಮನಸ್ಸಿನಲ್ಲಿ ಮೂಡಿ ಬರಬಹುದಾದ ಅನುಭವ, ಭಾವನೆಗಳು ಒಳ್ಳೆಯ ವಿಚಾರಗಳಿಂದ ಕುಟ್ಟಿ ಸಂಸ್ಕರಿಸಿರಬೇಕು. ಎಂದರೆ ಇಲ್ಲಿ ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ವಿಚಾರಧಾರೆ ಹರಿಯುವಂತೆ ನಾವು ಯಾವಾಗಲೂ ನೋಡಿಕೊಳ್ಬೇಕು. ಕೆಟ್ಟ ಆಲೋಚನೆಗಳು ಬಂದರೆ ಅದಕ್ಕೆ ಎಂದಿಗೂ ನಾವು ಎಡೆ ಕೊಡಬಾರದು. ನಮ್ಮಲ್ಲಿ ಬರ್ತಕ್ಕಂತಹ ವಿಚಾರಧಾರೆಗಳನ್ನು ಸರಿಯಾದ ರೀತಿಯಲ್ಲಿ ಹೇಗೆ ಭತ್ತವನ್ನು ಕುಟ್ಟಿ ಅದರ ಮೇಲಿನ ಜೊಳ್ಳು ಹೊಟ್ಟೆಲ್ಲ ತೆಗಿತೀವೋ ಹಾಗೆ ನಮ್ಮ ಅಂತರಂಗದಲ್ಲಿ ಏಳುವ ಭಾವನೆಗಳನ್ನು, ವಿಚಾರಗಳನ್ನು ಪೂರ್ತಿ ಸಂಸ್ಕರಿಸಬೇಕು. ಸರಿಯಾದ ರೀತಿಯಲ್ಲಿ ಸಂಸ್ಕರಿಸಿ ವಿವೇಕ ರಹಿತವಾಗಿ ಅನರ್ಥಕ್ಕೆ ವಿವೇಚನೆಗೆ ಇಲ್ಲದೆ ಮಾಡತಕ್ಕಂತಹ ಮನಸ್ಸಿನ ಯೋಚನೆ ಇಲ್ಲಿ ಬರಕೂಡ್ದು. ಸರಿಯಾಗಿ ಸಂಸ್ಕರಿಸಿದ ಒಂದು ಚಿಂತನೆಯನ್ನು ನಾವು ಬೆಳೆಸಿಕೊಳ್ಳಬೇಕು. ಹಾಗೆ ಸರಿಯಾಗಿ ವಿಚಾರ ಮಾಡಿ ಮಾಡಿದಾಗ ಒಳ್ಳೆಯ ತತ್ವ ಎಂಬ ಅಕ್ಕಿ ದೊರೆಯುತ್ತೆ. ವಿವೇಚಿತ ತತ್ವವೇ ನಮಗೆ ನಿತ್ಯ ಭೋಜನವಾಗಬೇಕು ಅಂತ ಇಲ್ಲಿ ಹೇಳ್ತಾರೆ.
ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ. ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ ಮಂಕುತಿಮ್ಮ. ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ. ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ ಮಂಕುತಿಮ್ಮ. ಅರಿವು ಅಂದರೆ ಜ್ಞಾನ, ಮಸ್ತಕ ತಲೆ, ತರು ಅಂದರೆ ಮರ, ಅಂತರೀಕ್ಷಣೆ ಅಂದರೆ ಒಳನೋಟ, ನಮ್ಮ ಅಂತರಂಗದ ಒಳಗೆ ನೋಡಿಕೊಳ್ಳುವಂಥ ಒಂದು ದೃಷ್ಟಿ. ಜ್ಞಾನಿಗಳಾದವರು ತಮ್ಮ ಅನುಭವಗಳನ್ನು ಬರೆದು ಪುಸ್ತಕ ರೂಪದಲ್ಲಿ ಲೋಕಾರ್ಪಣೆ ಮಾಡ್ತಾರೆ. ಆಸಕ್ತರು ಆ ಪುಸ್ತಕಗಳನ್ನು ಓದಿ ಅದರಲ್ಲಿರೋ ವಿಷಯಗಳನ್ನು ಅರಿತುಕೊಂಡ್ರೆ ಅದು ಕೇವಲ ಮಸ್ತಕದಲ್ಲಿ ಅಂದರೆ ತಲೆಯ ಮೇಲೆ ಧರಿಸಿದ ಮಣಿಯ ಹಾಗೆ ಉಳಿಯುತ್ತೆ. ಅದು ಬಾಹ್ಯ ಚಿಂತನೆ ಅಷ್ಟೇ, ತಾತ್ಕಾಲಿಕವಾಗಿದ್ದು ಮರೆತು ಹೋಗುತ್ತೆ, ಮರೆಯಾಗಿಬಿಡುತ್ತೆ ಅದು. ಅದೇ ವಿಷಯಗಳನ್ನು ಅಂತರಂಗದಲ್ಲಿ ಚಿಂತನ ಮಂಥನ ಮಾಡಿದಾಗ ಅದರ ಸ್ವಾರಸ್ಯ, ಅದರ ಸಾರಸತ್ವ ಶಾಶ್ವತವಾಗಿ ಮನದಲ್ಲಿ ನಿಂತ್ಕೊಳ್ಳುತ್ತೆ. ಸ್ವತಃ ಅನುಭವ ವೇದ್ಯ ಆಗಬೇಕು, ಆಗ ಅದರ ಸತ್ಯಾಸತ್ಯತೆ ಅರಿವು ನಮಗೆ ಮೂಡುತ್ತೆ. ಚಿತ್ತದೊಳು ಬೆಳೆದರಿವು ತರುತಳೆದ ಪುಷ್ಪದಂತೆ ಶೋಭಾಯಮಾನವಾಗಿರುತ್ತೆ. ಮರ ಬಹಳ ಕಾಲದಿಂದ ತಾನು ಸಂಗ್ರಹಿಸಿಟ್ಟುಕೊಂಡಿದ್ದ ಸತ್ವವನ್ನೆಲ್ಲ ಧಾರೆ ಎರೆದು ತನ್ನ ರಂಬೆ ಕೊಂಬೆಗಳಲ್ಲಿ ಹೂವು ಅರುಳ ಹಾಗೆ ಮಾಡುತ್ತೆ. ಆ ಪುಷ್ಪಗಳು ನೈಜವಾಗಿದ್ದು ಅದರ ಸೊಬಗು ಕಣ್ಮನ ಸೆಳೆಯುತ್ತೆ, ಮುದ ನೀಡಿ ಉಲ್ಲಸಿತರನ್ನಾಗಿಸುತ್ತೆ. ಆದರೆ ಆ ರೀತಿಯ ಒಂದು ಮುದ ನೀಡಬೇಕಾದ್ರೆ, ಅಷ್ಟೆಲ್ಲ ಹೂವು ಚೆನ್ನಾಗಿ ಆ ಮರದಲ್ಲಿ ಬೆಳಿಬೇಕಾದ್ರೆ, ಆ ಒಂದು ಸುವಾಸನೆಯುಕ್ತವಾದಂತಹ ಹೂವು ಬಿಡಬೇಕಾದ್ರೆ ಆ ಮರ ಆ ಹೂವು ಹಣ್ಣುಗಳಿಗೆ ಎಷ್ಟೊಂದು ಸಂಸ್ಕಾರ ಕೊಟ್ಟಿರುತ್ತೆ. ಅದಕ್ಕೆ ಸಂಸ್ಕಾರ ಕೊಡಬೇಕಾದ್ರೆ ಆ ಮಾಲಿ, ಆ ಮರವನ್ನು ಬೆಳೆಸುವಂಥ ಮಾಲಿ ಅದಕ್ಕೆ ಎಷ್ಟು ಚೆನ್ನಾಗಿ ಆರೈಕೆ ಮಾಡಿರ್ತಾನೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಮೇಲುನೋಟಕ್ಕೆ ಯಾವುದೇ ವಸ್ತುವನ್ನು ನಾವು ಸಾಕ್ಷಾತ್ಸಿಕೊಳ್ಳಕ್ಕೆ ಸಾಕ್ಷಾತ್ಕರಿಸಿಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಬಂಡೆಗಲ್ಲು ಅದು ಕೇವಲ ಒಂದು ಕಲ್ಲು ಅಷ್ಟೇ. ಅದೇ ಶಿಲ್ಪಿಯ ಕೈಗೆ ದೊರೆತಾಗ ಆತ ತನ್ನ ಒಳನೋಟದಿಂದ ಅದಕ್ಕೊಂದು ಸುಂದರವಾದ ರೂಪ ಕೊಡ್ತಾನೆ. ದೇವತಾ ಮೂರ್ತಿಯ ಕೆತ್ತನೆ ಆದರೆ ಅದು ಕೇವಲ ಮೂರ್ತಿ ಅಷ್ಟೇ, ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ, ಮೂರ್ತಿ ಅಷ್ಟೆ. ಅದನ್ನೇ ದೇವಾಲಯದಲ್ಲಿ ವಿಧಿಪೂರ್ವಕವಾಗಿ ಪ್ರತಿಷ್ಠಾಪಿಸಿ ಅರ್ಚಿಸತೊಡಗಿದಾಗ ಅಲ್ಲಿ ದೈವ ಸಾನ್ನಿಧ್ಯ ಉಂಟಾಗುತ್ತೆ.
ಹೀಗೆ ವಸ್ತುಗಳ ಸಾಕ್ಷಾತ್ಕಾರ ಅಂತರಂಗದ ವೀಕ್ಷಣೆಯಿಂದ, ನೋಟದಿಂದ ಆಗುವಂಥದ್ದೇ ಹೊರತು ಕೇವಲ ಶಾಸ್ತ್ರಗ್ರಂಥಗಳನ್ನು ಓದಿ ಶಾಸ್ತ್ರಿ ಎಂಬ ಪಟ್ಟದಿಂದ ಜ್ಞಾನವನ್ನು ಪಡೆಯೋಕ್ಕೆ ಸಾಧ್ಯ ಆಗುವುದೇ ಇಲ್ಲ. ಶಾಸ್ತ್ರಿ ಎಂಬುದೊಂದು ಪದವಿ ಅಷ್ಟೇ. ಕೇವಲ ಶಾಸ್ತ್ರಗಳನ್ನು ಓದೋದ್ರಿಂದ, ನಾವು ಬೇರೆಯವರಿಗೆ ಆ ವಿಷಯಗಳನ್ನು ತಿಳಿಸೋದ್ರಿಂದ, ಇವುಗಳಿಂದ ಯಾವ ರೀತಿಯ ಜ್ಞಾನವನ್ನು ನಾವು ಪಡೆಯೋಕ್ಕಾಗಲ್ಲ. ನಮಗೆ ಜ್ಞಾನ ಬೇಕು, ನಿಜವಾದ ಜ್ಞಾನ ಬೇಕು ಅಂದರೆ ಅಂತರಂಗದ ಒಳಗಿನ ಒಳನೋಟವನ್ನು ನಾವು ನೋಡಬೇಕು. ಅಂತರಂಗದಲ್ಲಿರುವ ಭಗವಂತನನ್ನು ಕಂಡುಕೊಳ್ಳುವ ಚಿಂತನೆ ನಮಗೆ ಬೇಕು ಅಂತ ಇಲ್ಲಿ ಕವಿ ಅಂತರ್ಭಾವ ಅಂತ ಅಂತರ್ಭಾವದ ಒಂದು ಭಗ ಅಮೂಲ್ಯವಾದ ಒಂದು ಚಿಂತನೆಯನ್ನು ನಮ್ಮಲ್ಲಿ ನಮ್ಮೆಲ್ಲರಿಗೂ ತೋಡಿಕೊಟ್ಟಿದ್ದಾರೆ, ಹೇಳಿಕೊಟ್ಟಿದ್ದಾರೆ. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾವು ಭೇಟಿಯಾಗೋಣ.